Hi hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ವೈಶ್ಯ. ಇವತ್ತು ನಾನು ಸೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಸೂಪರಾಗಿರುತ್ತೆ, ಸೇಮ್ ಬಟಾಣಿ ಕಾಳು ಥರನೇ ಇರುತ್ತೆ. ಇದೆಲ್ಲ ರೋಡ್ ಸೈಡಲ್ಲೆಲ್ಲ ಸಿಗುವಂತಹ ಕಾಯಿ ಇದು. ಇದು ತಿಂದರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಇದೇ ಫಸ್ಟ್ ಟೈಮ್ ಮಾಡಿದ್ವಿ, ತುಂಬ ರುಚಿಯಾಗಿತ್ತು. ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಇರುತ್ತೆ ಇದು ಕಾಯಿ. ಈ ಥರ ಇರುವಂತಹ ಕಾಯಿನ ನೀಟಾಗಿ ಬಿಡಿಸ್ಬಿಟ್ಟು, ಈ ಥರ ಗೊಂಚಲು ಗೊಂಚಲಾಗಿರುತ್ತೆ, ಅದನ್ನು ನೀಟಾಗಿ ಬಿಡಿಸ್ಬಿಟ್ಟು ನೀರಲ್ಲಿ ತೊಳೆದ್ಬಿಟ್ಟು ಒಂದು 4-5 ಸತಿ ವಾಶ್ ಮಾಡಿ ಇಟ್ಕೋಬೇಕು. ಬೇಕಿದ್ದರೆ ಇದನ್ನು ಚಾಕುಲಿ ಬೇಕಾದ್ರೂ ಕುಯ್ದುಬಿಟ್ಟು ಆಮೇಲೆ ನೀರಲ್ಲಿ ನೆನೆಸ್ಬೋದು, ಅಥವಾ ಜಜ್ಜಿಬಿಟ್ಟು ಅದನ್ನು ಎರಡು ಭಾಗ ಮಾಡಿಬಿಟ್ಟು ಅದನ್ನು ಬೇಕಿದ್ರೆ ನೀರಲ್ಲಿ ನೆನೆಸ್ಬೋದು. ಇದ್ರೊಳಗಡೆ ಸೇಮ್ ಬದನೆಕಾಯಿಯಲ್ಲಿ ಯಾವ ಥರ ಬೀಜ ಇರುತ್ತಲ್ಲ ಆ ಥರ ಬೀಜ ಇರುತ್ತೆ. ನಾನು ಇವಾಗ ಜಜ್ಜಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ನೋಡಿ ಇವಾಗ ಜಜ್ಜಿದ್ದೀನಿ, ಈ ಥರ ಇರುತ್ತೆ ನೋಡಿ ಬೀಜ. ಅದನ್ನು ನೀಟಾಗಿ ಒಂದು 10 ನಿಮಿಷ ನೀರಲ್ಲಿ ವಾಶ್ ಆಗೋದಕ್ಕೆ ಬಿಡಬೇಕು. ಆ ನೀರಲ್ಲಿ ವಾಶ್ ಆದಮೇಲೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಆಮೇಲೆ ಸ್ವಲ್ಪ ಕಡಲೆಬೇಳೆ, ಸಾಸಿವೆ ಇದಿಷ್ಟನ್ನು ಹಾಕ್ಕೊಂಡು ಹುರ್ಕೊಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ತೋರಿಸ್ತೀನಿ ಇವಾಗ. ನೋಡಿ ಈ ಕಲರ್ ಇದ್ದರೆ ಸಾಕು. ಅದ್ರ ನೆಕ್ಸ್ಟು ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿನ ಹಾಕಿ, ಈರುಳ್ಳಿನ ಹಾಕಿ, ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಬೇಕು. ಅದನ್ನು ಕೂಡ ನೋಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇದಿಷ್ಟೇ ಮಸಾಲೆಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಮಸಾಲೆ ಅಂದರೆ ತುಂಬ ತೆಳ್ಳಗಿರಬಾರ್ದು, ಸ್ವಲ್ಪ ತರಿ ತರಿ ಇರೋ ಥರ ನಾವು ಇದನ್ನು ರುಬ್ಕೋಬೇಕು. ಆಮೇಲೆ ಸ್ವಲ್ಪ ಇದಕ್ಕೆ ಇದನ್ನು ಕಾಯಿನ ಹಾಕ್ತಾಯಿದ್ದೀನಿ. ಅದಕ್ಕೇನೆ ಆ ಕಾಯಿನ ಹಾಕಿದ ಮೇಲೆ ಅದನ್ನು ಕೂಡ ಚೆನ್ನಾಗಿ ಹುರ್ಕೊಬೇಕು. ಆ ರುಬ್ಬಿರೋ ಹಾಕಿರೋದ್ರಲ್ಲಿ ಅರ್ಧ ತಕ್ಕೊಂಡು ಅರ್ಧ ರುಬ್ಕೊಂಡು ಅರ್ಧನ ಬಿಟ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ. ಅದಾದಮೇಲೆ ಇವಾಗ ಅದನ್ನು ಹುರ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ರುಬ್ಕೊತಾ ಇದ್ದೀನಿ. ನೋಡಿ ಇದಕ್ಕೆ ಬೆಳ್ಳುಳ್ಳಿನೂ ಕೂಡ ಹಾಕಿದ್ದೀನಿ, ಮತ್ತು ಹಸಿಮೆಣ್ಸಿಕಾಯಿ, ಜೀರಿಗೆ ಎಲ್ಲ ಅದನ್ನು ಹಾಕಿ ರುಬ್ಕೊತಾ ಇದ್ದೀನಿ. ನೋಡಿ ಇದಿಷ್ಟು ಈ ಥರ ಪೇಸ್ಟ್ ಆದರೆ ಸಾಕಾಗುತ್ತೆ. ನೋಡಿ ಇವಾಗ ಹುರ್ಕೊಂಡಿದ್ದೀವಲ್ಲ, ಅದಕ್ಕೆ ಇದನ್ನು ಹುಣ್ಸೆಹಣ್ಣು ರಸನ ಮೊದಲೇ ನೆನೆಸಿಟ್ಕೋಬೇಕು. ಅದನ್ನು ಕೂಡ ಹಾಕ್ಕೊಂಡು ಒಂದೇ ಒಂದು ಸ್ವಲ್ಪ ಬೆಲ್ಲ ಹಾಕೋಣ, ಸ್ವಲ್ಪ ಸ್ವೀಟಾಗಿದ್ದರೆ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ಆಮೇಲೆ ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಒಂದು 5 ನಿಮಿಷ ಅದು ಎಣ್ಣೆ ಬಿಟ್ಕೊಳ್ಳೋ ತನಕ ಬಿಡಬೇಕು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸ್ಬೇಕು.